Hi friends, welcome to my channel Nishu online services.
ಈಗಾಗಲೇ ಯಾರೆಲ್ಲ ಯುವನಿಧಿ ಯೋಜನೆಗೆ ಅಪ್ಲೈ ಮಾಡಿ ಫೆಬ್ರವರಿ ತಿಂಗಳಿನ ಸ್ವಯಂ ಘೋಷಣೆ ಪತ್ರವನ್ನು ಸಬ್ಮಿಟ್ ಮಾಡಿದ್ರೋ ಅಂಥವರಿಗೆ ಯಾವಾಗ ಹಣ ಬರುತ್ತೆ, ಹಾಗೆ ಇದುವರೆಗೂ ಇನ್ನೂ ಯಾರಿಗೆಲ್ಲ ಜನವರಿ ತಿಂಗಳಿನ ಹಣ ಬಂದಿಲ್ವೋ ಅಂಥವರಿಗೂ ಸಹ ಯಾವಾಗ ಹಣವನ್ನು ಬಿಡುಗಡೆ ಮಾಡ್ತಾರೆ, ಎಲ್ಲ ಇನ್ಫಾರ್ಮೇಷನ್ ಬಗ್ಗೆ ಈ ವಿಡಿಯೋ ಮೂಲಕ ಸಂಪೂರ್ಣ ಮಾಹಿತಿಯನ್ನು ತಿಳಿಸ್ತೀನಿ. ಈ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಎಂಡ್ವರೆಗೂ ನೋಡಿ. ಹಾಗೆ ಯಾರಾದರೂ ಇದೇ ಫಸ್ಟು ನನ್ನ ಚಾನಲನ್ನು ನೋಡ್ತಾ ಇದ್ದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಈ ವಿಡಿಯೋಗೆ ಒಂದು ಲೈಕ್ ಕೊಡಿ, ವಿಡಿಯೋನ ಬೇರೆಯವರಿಗೂ ಸಹ ಶೇರ್ ಮಾಡಿ. ಈ self declaration ಫಾರಮನ್ನು ನಾವು ಪ್ರತಿ ತಿಂಗಳು 25ನೇ ತಾರೀಕಿನ ಒಳಗಡೆ ಸಬ್ಮಿಟ್ ಮಾಡಬೇಕು. ಈಗಾಗಲೇ ಯಾರೆಲ್ಲ ಸಬ್ಮಿಟ್ ಮಾಡಿದ್ದೀರೋ ಅಂಥವರಿಗೆ ಯಾವಾಗ ಹಣ ಬರುತ್ತೆ ಅಂತ ನೋಡೋದಾದರೆ, ಈ ಮಾರ್ಚ್ ತಿಂಗಳ 15ನೇ ತಾರೀಕಿನ ಒಳಗಡೆ ನಾವು ಹಣವನ್ನು ಹಾಕ್ತೀವಿ ಅಂತ ಹೇಳಿಬಿಟ್ಟು ಇಲ್ಲಿ ಮಾಹಿತಿಯನ್ನು ಕೊಟ್ಟಿದ್ದಾರೆ. ಹಾಗೆ ಇದುವರೆಗೂ ಯಾರಿಗೆಲ್ಲ ಇನ್ನೂ ಜನವರಿ ತಿಂಗಳಿನ ಹಣ ಬಂದಿಲ್ವೋ ಅಂಥವರಿಗೂ ಸಹ ಇಲ್ಲಿ 2 ತಿಂಗಳಿನ ಹಣವನ್ನು ಒಟ್ಟಿಗೆ ಹಾಕ್ತೀವಿ ಅಂತ ತಿಳಿಸಿದ್ದಾರೆ. ಅಂಥವರಿಗೂ ಸಹ ಇದೇ ಒಂದು ಮಾರ್ಚ್ ತಿಂಗಳ 15ನೇ ತಾರೀಕಿನ ಒಳಗಡೆ ಬರುತ್ತೆ. ಈಗ ಹಣ ಬಂದ ನಂತರ ನಾವು ನೆಕ್ಸ್ಟು ಮಾರ್ಚ್ ತಿಂಗಳ self declaration ಫಾರಮನ್ನು ಸಬ್ಮಿಟ್ ಮಾಡಬೇಕಾಗಿರುತ್ತೆ. ನಮಗೆ ಪ್ರತಿ ತಿಂಗಳು ಈ ರೀತಿ ಸೆಲ್ಫ್ ಡಿಕ್ಲರೇಷನ್ನ ಸಬ್ಮಿಟ್ ಮಾಡಿದ್ರೆ ಮಾತ್ರ ನಮಗೆ ಈ ಒಂದು ಯುವನಿಧಿ ಯೋಜನೆಯ ಮೂಲಕ ಹಣ ಬರುತ್ತೆ. ಈ ಒಂದು ಫಾರಮನ್ನು ನಾವು ಸಬ್ಮಿಟ್ ಮಾಡಿಲ್ಲ ಅಂದರೆ ನಮಗೆ ಯಾವುದೇ ರೀತಿಯ ಹಣವೂ ಬರೋದಿಲ್ಲ. ಹಾಗಾಗಿ ಪ್ರತಿ ತಿಂಗಳು ತಪ್ಪದೆ ಎಲ್ಲರೂ ಸಹ ಈ ಒಂದು ಸೆಲ್ಫ್ ಡಿಕ್ಲರೇಷನ್ನ ಸಬ್ಮಿಟ್ ಮಾಡಲೇಬೇಕು. ಸಬ್ಮಿಟ್ ಮಾಡಿದ ನಂತರ ಮಾತ್ರ ನಿಮಗೆ ಹಣ ಬರುತ್ತೆ. ನೆಕ್ಸ್ಟ್ ನಾವು ಸ್ಟೇಟಸನ್ನು ಚೆಕ್ ಮಾಡಿದಾಗ ಸ್ಟೇಟಸಲ್ಲಿ get data, no data ಅಥವಾ ಅಂಡರ್ ಪ್ರೋಸೆಸ್, ಹಾಗೆ ನೆಕ್ಸ್ಟು ಇಲ್ಲಿ ಡೆಲಿವರಿಡ್. ಈಗ self declaration ಸಬ್ಮಿಟ್ ಮಾಡಿರೋದ್ರಿಂದ ಡೆಲಿವರಿಡ್ ಅಂತ ಅಷ್ಟೇ ತೋರಿಸ್ತಾ ಇದೆ. ಇದು ಟೆಕ್ನಿಕಲ್ ಪ್ರಾಬ್ಲಮಿಂದ ಇನ್ನೂ ನಮಗೆ ಏನು ಸರಿಯಾಗಿ ತೋರಿಸ್ತಾ ಇರಲ್ಲ. ಇಲ್ಲಿ ನಮ್ಮ ಸ್ಟೇಟಸ್ಸು ಏನಾಗಿದೆ, ಅಪ್ರೂವ್ಡ್ ಆಗಿದೆಯಾ ಅಥವಾ ಇಲ್ವಾ ಅನ್ನೋದು ನಮಗೆ ಯಾವುದೇ ಒಂದು ಸ್ಟೇಟಸ್ ಸಹ ಇಲ್ಲಿ ಕರೆಕ್ಟಾಗಿ ಬರೋದಿಲ್ಲ. ಇದು ಯಾಕೆ ಅಂದರೆ ಇಲ್ಲಿ ಸರ್ಕಾರದ ಕಡೆಯಿಂದನೇ, ಗೌರ್ನಮೆಂಟ್ ಕಡೆಯಿಂದನೇ ಟೆಕ್ನಿಕಲ್ ಪ್ರಾಬ್ಲಮ್ ಇರೋದ್ರಿಂದ ಇಲ್ಲಿ ಈ ರೀತಿ ತೋರಿಸ್ತಾ ಇರುತ್ತೆ. ಈ ಪ್ರಾಬ್ಲಮ್ ಎಲ್ಲ ಸರಿ ಮಾಡಿದ ಮೇಲೆ ಇಲ್ಲಿ ಸ್ಟೇಟಸ್ಸು ಕರೆಕ್ಟಾಗಿ ಪ್ರೊವೈಡ್ ಆಗ್ತಾ ಬರುತ್ತೆ. ಈ ಇನ್ಫಾರ್ಮೇಷನ್ ನಿಮಗೆ ಯೂಸ್ಫುಲ್ ಆಗಿದ್ದರೆ ತಪ್ಪದೇ ವಿಡಿಯೋಗೆ ಒಂದು ಲೈಕ್ ಕೊಡಿ. ಈ ವಿಡಿಯೋನ ಆದಷ್ಟು ಬೇರೆಯವರಿಗೂ ಸಹ ಶೇರ್ ಮಾಡಿ. ಇದೇ ರೀತಿಯ ಇನ್ನೂ ಹೆಚ್ಚಿನ ಅಪ್ಡೇಟ್ಸ್ಗಳಿಗಾಗಿ ಈಗಲೇ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕನ್ ಮೇಲೆ ಕ್ಲಿಕ್ ಮಾಡಿ, ಆಲ್ ಅನ್ನೋ ಆಪ್ಷನನ್ನು ಸೆಲೆಕ್ಟ್ ಮಾಡಿ. ಇದರಿಂದ ನಾನು ಹಾಕುವಂಥ ಪ್ರತಿಯೊಂದು ಅಪ್ಡೇಟ್ಸು ನಿಮಗೆ ನೋಟಿಫಿಕೇಷನ್ ಮೂಲಕ ತಲುಪುತ್ತೆ.